ಅದಕ್ಕೆ ಬರೆಯಂತಾರೆ. ಈ ಕಡೆ ಕೇಳಿಸ್ಕೊಳ್ಳಿ, ಸುಮ್ಮನೆ ಬರ್ಕೊಂಡೋದ್ರೆ ಪ್ರಯೋಜನ ಆಗೋದಿಲ್ಲ, ಈ ಕಡೆ ಕೇಳಿಸ್ಕೊಳ್ಳಿ. ಮತ್ತೆ ಡೈಲಿ ಬೆಳಗಿನ ಜಾವಕ್ಕೆ ಎದ್ದೊಳ್ಬೇಕು, 5 ಗಂಟೆಗಾದರೂ ಎದ್ದೊಳ್ಬೇಕು, ಕೊನೆ ಪಕ್ಷ 5 ಗಂಟೆಗಾದರೂ ಎದ್ದು ಡೈಲಿ ಸ್ನಾನ ಮಾಡಬೇಕು. ಅಂದರೆ 6 ಗಂಟೆ ಮೇಲೆ ಸ್ನಾನ ಮಾಡಬೇಡ್ರಿ, 5 ಗಂಟೆಗೆ ಎದ್ದು ಸ್ನಾನ ಮಾಡಿಬಿಟ್ಟು ಡೈಲಿ ಸೂರ್ಯ ನಮಸ್ಕಾರ ಮಾಡಿ. ಈ ಒಂದು ಆದಿತ್ಯ ಹೃದಯ ಅಂತ ಬರುತ್ತೆ, ಯೂಟ್ಯೂಬಲ್ಲಿ ಬರುತ್ತೆ ಆದಿತ್ಯ ಹೃದಯ ಅಂತ ಬಿಟ್ಟು ಅಂತೇಳಿ. ಈ ಬುಕ್ಕಲ್ಲಿ 12ನೇ ಪೇಜಿಂದ ಐತೆ. ಇದನ್ನು ಡೈಲಿ 18 ಸಲ ಬರೀರಿ, ಒಂದನ್ನು 18 ಸಲ ಒಂದು ಶ್ಲೋಕ ಬರೀರಿ. ನಿಮ್ಗೆ ಹನುಮಾನ್ ಚಾಲೀಸ ಅಂತ ಹೆಸರು ಕೇಳಿದ್ದೀರಾ? ಕೇಳಿದ್ದೀರಾ? ಹೇಳ್ತೀರಾ ಯಾರಾದ್ರೂ?
ಇಲ್ಲ, ಕೇಳಿಸ್ಕೊಂಡ್ರಿ.
ಒಲಿ ಮನೆಗೆ ಹೇಳ್ತಾ ಇದ್ದೀರಾ? ಓದಿದ್ದೀರಾ ಅದನ್ನು?
ಓದಿದ್ದೀವಿ.
ಓದಿದ್ದೀರಾ? ಎಷ್ಟಿದೆ ಹನುಮಾನ್ ಚಾಲೀಸ? ಎಷ್ಟು ಶ್ಲೋಕ ಇದೆ ಅದು?
12.
ಎಷ್ಟು ಶ್ಲೋಕ ಇದೆ? ಯಾರಿಗೆ ಗೊತ್ತು?
48, 8,
40, 48. ಬೇರೆಯವರು? ಚಾಲೀಸ್ ಅಂದ್ರೆ ಎಷ್ಟು?
40.
40.
40. ಇರೋದೇ 40 ಅದು.
40.
ಹನುಮಾನ್ ಚಾಲೀಸ ಇರೋದೆಷ್ಟು?
40.
40. ಆದಿತ್ಯ ಹೃದಯ ಇರೋದು ಇನ್ನು 9 ಕಡಿಮೆ ಐತೆ. 9 ಕಡಿಮೆ ಅಂದರೆ ಎಷ್ಟು? 9 ಕಡಿಮೆ ಅಂದರೆ ಎಷ್ಟು?
31.
31.
31. ನೋಡಿ, ಇದು 31ನ್ನು ಒಂದು ದಿನಕ್ಕೆ 18 ಸಲ ಬರೀರಿ. 31ನ್ನು ದಿನಕ್ಕೆ ಒಂದೊಂದು ಬಾಯ್ಪಾಠ ಮಾಡಿಕೊಂಡ್ರೆ ನಿಮ್ಮ ಕೆಲಸ ಆಗದಿದ್ರೆ ಬಂದು ನಮ್ಮನ್ನು ಕೇಳ್ರಿ, ಇಮ್ಮಿಡಿಯೇಟಾಗಿ ಕೆಲಸ ಆಗುತ್ತೆ. ಕೆಲಸ ಆಗಲಿಲ್ಲ ಅಂತ ಹೇಳ್ಬಾರ್ದು ಯಾರೂ. ಯಾರು ಆಗಲಿಲ್ಲ ಅಂತ ಹೇಳ್ತಾರೆ ಅಂದರೆ ಸೋಮಾರಿಗಳು ಮಾತ್ರ ಆಗಲಿಲ್ಲ ಅಂತ ಹೇಳ್ತಾರೆ. ಯಾವುದೇ ಸೋಮಾರಿಗಳಿಗೆ ಯಾವತ್ತೂ ಕೆಲಸ ಆಗಲ್ಲ. ಸೋಮಾರಿಗಳಲ್ವಾ ಕೇಳಿ. ಇವಾಗ ಯಾರನ್ನ ಕ್ವಶನ್ ಮಾಡ್ಕೋಬೇಕು ನೀವೀಗ?
ನಮ್ಮನ್ನು ನಾವೇ.
ನಿಮ್ಮನ್ನು ನೀವು ಕ್ವಶನ್ ಮಾಡ್ಕೋಬೇಕು. ನಾವು ಸೋಮಾರಿನ ಸೋಮಾರಿ ಅಲ್ವಾ ಅಂತ ಹೇಳ್ಬಿಟ್ಟು. ನಾನು ಆ ದೇವಸ್ಥಾನ ಸುತ್ತಿದ್ದೆ, ಈ ದೇವಸ್ಥಾನ ಸುತ್ತಿದ್ದೆ, ಅಲ್ಲೋಗಿದ್ದೆ ಇಲ್ಲೋಗಿದ್ದೆ, ಅವೆಲ್ಲ ಕಣಿ ಪುರಾಣ ಹೇಳ್ಬೇಡ್ರಿ. ಇದನ್ನು ಡೈಲಿ ಒಂದು ಶ್ಲೋಕನ 31 ಶ್ಲೋಕ ಐತೆ, 31 ದಿನ ಬರಿಬೇಕು. ದಿನಕ್ಕೆ ಒಂದೊಂದು ಬರಿಬೇಕು. ಇವತ್ತು ಒಂದನೇದು, ನಾಳೆ ಎರಡನೇದು, ನಾಳೆ ಮೂರನೇದು, ಈ ಥರ ಬರಿಬೇಕು. ಒಂದನ್ನು ಬೆಳಗ್ಗೆ 3 ಸಲ ಬರೀರಿ, ಮಧ್ಯಾಹ್ನ 6 ಸಲ ಬರೀರಿ, ರಾತ್ರಿಗೆ 9 ಸಲ ಬರೀರಿ. ಮಧ್ಯಾಹ್ನ ಬರೆಯೋಕ್ಕಾಗಲ್ವಾ, ರಾತ್ರಿಗೆ ಮಧ್ಯೆ ಬರೀರಿ. ಒಟ್ಟಾರೆ ಇದು ಒಂದು ದಿನಕ್ಕೆ ಬೆಳಗಿನ ಸಂಜೆ ತನಕ ಹೇಳ್ಕೊಂಡು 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 ದಿನಕ್ಕೊಂದು ಬಾಯ್ಪಾಠ ಮಾಡ್ಕೊಳ್ಳಿ. ಎರಡನೇ ದಿನ ಎರಡನೇದು, ಮೂರನೇ ದಿನ ಮೂರನೇದು, ನಾಲ್ಕನೇ ದಿನ ನಾಲ್ಕನೇ, ಇದೇ ಥರ ಡೈಲಿ 31 ದಿನ ಬಾಯ್ಪಾಠ ಮಾಡ್ಕೊಳ್ಳಿ. ಅರ್ಥ ಆಯ್ತು ನಿಮ್ಗೆ ಹೇಳಿದ್ದು? ಮತ್ತು ಯಾವಾಗಲೂ ಕೂಡ ಈ ಥರ ಒಂದು ಕೇಸರಿ ಟವಲ್ ಹಾಕೋಣ ಅಭ್ಯಾಸ ಇಟ್ಕೊಳ್ಳಿ. ಯಾಕೆ ಅಂತಂದರೆ ನಿಮಗೆ ಕಣ್ಣು ದೃಷ್ಟಿ ತೆಗಲಲ್ಲ, ಮಾಟ ಮಂತ್ರ ತೆಗಲಲ್ಲ. ಯಾಕೆಂದರೆ ಕಣ್ಣು ದೃಷ್ಟಿ ಆದಾಗ ನಿಮ್ಮ ಬಿಸ್ನೆಸ್ ಡೌನ್ ಆಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ನಿಂತೋಗುತ್ತೆ. ಎಷ್ಟೋ ಸಲ ಹೇಳಿರ್ತಾರೆ, ಕಲ್ಲೇಟ್ ತಡ್ಕೋಬೋದು, ಕಣ್ಣು ದೃಷ್ಟಿ ತಡ್ಕೊಳಕ್ಕಾಗಲ್ಲ ಅಂತ, ಕಣ್ಣೇಟ್ ತಡೆಯೋಕ್ಕಾಗಲ್ಲ ಅಂತ ಕೇಳಿದ್ದೀರಾ? ಹಂಗಾಗಿ ಯಾವಾಗಲೂ ಈ ಥರ ಒಂದು ಅಭ್ಯಾಸ ಇಟ್ಕೊಳ್ಳಿ. ರಾತ್ರಿ ಹೊತ್ತು ಬೇಕಾದ್ರೆ ಹನುಮಾನ್ ಚಾಲೀಸ ಓದಿ, ಬೆಳಗ್ಗೆ ಹೊತ್ತು ಆದಿತ್ಯ ಹೃದಯ ಓದ್ರಿ. ತಾಮ್ರ ಚೊಂಬಲ್ಲಿ ನೀರಿಟ್ಬಿಟ್ಟು, ತಾಮ್ರ ಚೊಂಬಲ್ಲಿ ನೀರು ತಗೊಂಡೋಗ್ಬಿಟ್ಟು ತುಳಸಿ ಗಿಡಕ್ಕೆ ಬಿಡ್ರಿ. 11 ಸಲ ಹಿಂಗೆ ಓಂ ಆದಿತ್ಯಾಯ ನಮಃ ಅಂತ ಹಿಂಗೆ 11 ಸಲ ಬಿಡ್ರಿ. ಅರ್ಥ ಆಯ್ತು ಹೇಳಿದ್ದು? ನಿಮಗೆ ಬಿಳಿ ಎಕ್ಕದ ಗೊತ್ತಾ? ಬಿಳಿ ಎಕ್ಕದ ಗಿಡ ಗೊತ್ತಾ? ಯಾವ ದೇವ್ರ ಗಿಡ ಅದು?
ಗಣಪತಿ.
ಗಣಪತಿ ಗಿಡ. ಇನ್ನು ಬೇರೆ ಯಾರು ಉಳಿದವರು? ಅದು ಗಣಪತಿ ಗಿಡ ಅಲ್ಲ, ಅದು ಸೂರ್ಯನ ಗಿಡ. ಅದು ಯಾವುದು? ಬಿಳಿ ಎಕ್ಕದ ಗಿಡ. ಯಾಕೆಂದರೆ ಗಣಪತಿ ವಾಸ ಮಾಡ್ತಾನೆ ಅಂತ ಹೇಳಿರೋದು ಪುರೋಹಿತರು, ಗಣಪತಿ ಗಿಡ ಅಂತ ಹೇಳಿಲ್ಲ.
ಯಾವತ್ತು ಸೂರ್ಯನ ಗಿಡ ಅಂತ ಗೊತ್ತಾಗುತ್ತೆ ಅಂದರೆ ರಥಸಪ್ತಮಿ ದಿನ ಎಕ್ಕದಲ್ಲೇ ಇಟ್ಕೊಂಡು ಸ್ನಾನ ಮಾಡ್ರಿ ಅಂತ ಹೇಳಿರ್ತಾರೆ. ಏನಾದರೂ ನೀವು ರಥಸಪ್ತಮಿ ದಿನ ಇದು ಮಾಡಿದರೆ ಕೇಳಿದರೆ ಅದು ಪ್ರತಿ ವರ್ಷ ರಥಸಪ್ತಮಿ ದಿನ ತೇರಾಗುತ್ತೆ ಇಲ್ಲಿ. ರಥಸಪ್ತಮಿ ಯಾವತ್ತು ಬರುತ್ತೆ ಅವತ್ತಿಲ್ಲಿ ತೇರಾಗುತ್ತೆ. ಅದಕ್ಕೆ ನೀವು ಯಾವುದೇ ಬಿಸ್ನೆಸ್ ಮಾಡೋರು ನೋಡ್ರಿ, ಬಿಳಿ ಎಕ್ಕದ ಇಟ್ಕೊಂಡಿರ್ತಾರೆ ಕ್ಯಾಶ್ ಬಾಕ್ಸ್ಗಳಲ್ಲಿ. ನೋಡಿದ್ದೀರಾ? ನೋಡಿದಿರಲ್ವ? ಅದು ಗೊತ್ತಿಲ್ಲ ನಂಗೆ. ಯಾಕೆ ಅಂದರೆ ಸೂರ್ಯ ಅಂದರೆ ಸಕ್ಸಸ್ ಕೊಡ್ತಾನೆ, ಸೂರ್ಯ ಜಯ ಕೊಡ್ತಾನೆ, ಸೂರ್ಯ ವಿನ್ ಕೊಡ್ತಾನೆ. ಜಯದ ಮಂತ್ರ ಇದು. ಯಾವುದು? ಆದಿತ್ಯ ಹೃದಯ. ಇದು ರಾಮಾಯಣದಲ್ಲಿ ಬಂದಿರತಕ್ಕಂಥದ್ದು. ರಾಮ ರಾವಣರ ಯುದ್ಧದಲ್ಲಿ ರಾವಣನ ಮುಂದೆ ರಾಮ ಸೋತೋಗ್ತಾ ಇರಬೇಕಾದ್ರೆ ಅಗಸ್ತ್ಯ ಋಷಿಗಳು ಬಂದು ರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರ ಬೋಧಿಸಿರೋದು. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರ ಪಠಿಸಿದ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿ ಐತಿ. ಅಂದರೆ ಜಯನ ಸಿಕ್ಕಿದ್ದು, ಅವನು ಗೆದ್ದಿದ್ದು ಯಾವಾಗ ಅಂದರೆ ಆದಿತ್ಯ ಹೃದಯ ಓದಿದ್ದಾದ ಮೇಲೆ. ಯಾರು ಆದಿತ್ಯ ಹೃದಯ ಓದ್ತೀರಾ ಅವರಿಗೆ ಗೆಲುವು guarantee, success guarantee, win guarantee. ಅರ್ಥ ಆಯ್ತು ಹೇಳಿದ್ದು? ಹನುಮಾನ್ ಚಾಲೀಸ ಓದೋದು ನೆಗೆಟಿವ್ ಎನರ್ಜಿ ಹೋಗ್ಲಿಕ್ಕೆ, ಕೆಟ್ಟದ್ದು ಹೋಗ್ಲಿಕ್ಕೆ, ದುಷ್ಟಶಕ್ತಿ ಹೋಗ್ಲಿಕ್ಕೆ. ಇದು ಯಾವುದಕ್ಕೆ? ಜಯ ಸಿಗಕ್ಕೆ, ಆರೋಗ್ಯ ಸಿಗಕ್ಕೆ. ಎಲ್ರಿಗೂ ಆರೋಗ್ಯ ಬೇಕಲ್ವಾ? ಹಂಗಾಗಿ ಆರೋಗ್ಯ ಬೇಕಾ ಬೆಳಗಿನ ಜಾವಕ್ಕೆ ಎದ್ದೊಳ್ರಿ. ಗೆಲುವು ಬೇಕಾ ಬೆಳಗಿನ ಜಾವಕ್ಕೆ ಎದ್ದೊಳ್ರಿ, ಸೂರ್ಯ ಹುಟ್ಟೋದ್ರೊಳಗಡೆ ಸ್ನಾನ ಮಾಡ್ರಿ. ಮತ್ತು ಯಾವತ್ತೂ ಹಲಾಲ್ ಮಾಂಸ ತಿನ್ನಬಾರ್ದು. ಅರ್ಥ ಆಯ್ತು ಹೇಳಿದ್ದು? ಹಲಾಲ್ ಮಾಂಸ ತಿನ್ನಬಾರ್ದು ಯಾವತ್ತೂ. ಅದನ್ನು ಅಭ್ಯಾಸ ಬೆಳೆಸ್ಕೊಳ್ಳಿ. ಇದನ್ನು ನೀವು ಎಷ್ಟು ಮಟ್ಟಿಗೆ ಇದನ್ನು ಬಳಸ್ಕೊತೀರಾ ಅಷ್ಟು ಮಟ್ಟಿಗೆ ನಿಮ್ಗೆ ಒಳ್ಳೇದಾಗುತ್ತೆ. ಇನ್ನೇನೋ ಡೌಟ್ ಇದ್ದರೆ ಕೇಳಿ ಹೇಳ್ತೀನಿ. ಹ್ಞೂ.